Pratidina Devara Vaakya.
ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ತನೆಯ ವಾಕ್ಯ. ಬೇರೆ ಅನೇಕವಾದ ಮಾತುಗಳಿಂದ ಅವನು ಖಂಡಿತವಾಗಿ ಸಾಕ್ಷಿ ನುಡಿದು ವಕ್ರ ಬುದ್ಧಿಯುಳ್ಳ ಈ ಸಂತತಿಯವರಿಂದ ತಪ್ಪಿಸಿಕೊಳ್ಳಿರಿ ಎಂದು ಅವರನ್ನು ಎಚ್ಚರಿಸಿದನು. ಈ ವಾಕ್ಯದಲ್ಲಿ ಪೇತ್ರನು ಯೇಸುಕ್ರಿಸ್ತನ ಕುರಿತಾಗಿ ಸಾಕ್ಷಿ ಕೊಟ್ಟು ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪಂಚಾಶತ್ತಮ ದಿನದಲ್ಲಿ ಪವಿತ್ರಾತ್ಮನು ಇಳಿದು ಬಂದು ಕಾದಿದ್ದಂಥ ಸುಮಾರು ನೂರಿಪ್ಪತ್ತು ಜನರನ್ನು ತುಂಬಿಸಿ ಅವರೆಲ್ಲರೂ ಅನ್ಯಭಾಷೆಗಳನ್ನಾಡುತ್ತಾ ದೇವರನ್ನು ಸ್ತುತಿಸುವುದಕ್ಕೆ ಪ್ರಾರಂಭಿಸಿದರು. ಅದನ್ನು ಕೇಳಿದಂಥ ಇತರ ಜನರು ಇದೇನಿರಬಹುದೆಂಬುದಾಗಿ ಆಶ್ಚರ್ಯ ಪಡುವಾಗ ಪೇತ್ರನಾದರೂ ಹನ್ನೆರಡು ಮಂದಿ ಅಪೋಸ್ತಲರ ಸಹಿತವಾಗಿ ಎದ್ದು ನಿಂತು ಶುಭ ಸಮಾಚಾರವನ್ನು ಯೇಸುಕ್ರಿಸ್ತನು ನೆರವೇರಿಸಿದಂಥ ಕಾರ್ಯಗಳನ್ನು ಜನರಿಗೆ ತಿಳಿಸಿ ಹೇಳುತ್ತಾ, ನೀವು ಯೇಸುಕ್ರಿಸ್ತನ ಮೇಲೆ ನಂಬಿಕೆಯನ್ನ ಇಟ್ಟು ನಿಮ್ಮ ಪಾಪಗಳನ್ನು ಬಿಟ್ಟು ಮನ ತಿರುಗಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿ, ಆಗ ಪವಿತ್ರಾತ್ಮನ ಅಭಿಷೇಕವು ನಿಮಗೂ ಕೂಡ ಉಂಟಾಗುತ್ತದೆ ಎಂಬುದಾಗಿ ಅನೇಕ ಕಾರ್ಯಗಳನ್ನು ನುಡಿದು ಈ ವಕ್ರಬುದ್ಧಿಯುಳ್ಳಂಥ ಸಂತತಿಯಿಂದ ತಪ್ಪಿಸಿಕೊಳ್ಳಿರಿ ಎಂಬುದಾಗಿ ಅವರನ್ನು ಎಚ್ಚರಿಸಿದನು ಎಂದು ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದದೆ. ಆ ಮಾತುಗಳನ್ನು ಕೇಳಿ ನಂಬಿಕೆ ಇಟ್ಟಂಥವರು ದೀಕ್ಷಾಸ್ನಾನ ಮಾಡಿಸಿಕೊಂಡು ಸಭೆಯ ಮಂಡಳಿಗೆ ಸೇರಿಸಲ್ಪಟ್ಟರು. ಆ ರೀತಿಯಾಗಿ ಆ ದಿವಸ ಮೂರು ಸಾವಿರ ಜನರು ರಕ್ಷಣೆ ಹೊಂದಿದರು. ಅಂದರೆ ಮೂರು ಸಾವಿರ ಜನರು ವಕ್ರಬುದ್ಧಿಯುಳ್ಳಂಥ ಸಂತತಿಯಿಂದ ತಪ್ಪಿಸಿಕೊಳ್ಳುವಂತೆ ಯೇಸುಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಟ್ಟು ಆತನ ಮಾತುಗಳಿಗೆ ವಿಧೇಯರಾದರು. ಈ ದಿವಸಗಳಲ್ಲಿ ಕೂಡ ವಕ್ರಬುದ್ಧಿಯುಳ್ಳಂಥ ಈ ಸಂತತಿಯಿಂದ ನಾವು ತಪ್ಪಿಸಿಕೊಳ್ಳುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಲೋಕ ಹೋಗುತ್ತಿರುವಂಥ ದಿಕ್ಕನ್ನು ನಾವು ನೋಡುವುದಾದರೆ ಅದು ನಾಶನವನ್ನ ಹುಡುಕಿ ಇನ್ನೂ ದೇವರಿಗೆ ಕೋಪವನ್ನು ಎಬ್ಬಿಸುವಂಥ ಕಾರ್ಯಗಳನ್ನೇ ಮಾಡುತ್ತಾ ಪ್ರತಿನಿತ್ಯವೂ ಇನ್ನೂ ಹೊಲೆಯಾಗುತ್ತಲೇ ಮುಂದುವರಿಯುತ್ತಾ ಇದೆ. ಜನರ ಸ್ವಭಾವಗಳನ್ನು ನೋಡುವಾಗ ಬರೀ ಸೈತಾನ್ಗೆ ಸಂಬಂಧಪಟ್ಟಂತಹ ವಿಷಯಗಳು, ಅದರಲ್ಲೇ ಸಂತೋಷ ಪಡುವಂಥದ್ದು, ಪಾಪದ ಕಾರ್ಯಗಳು ಅದರಲ್ಲೇ ಹೆಚ್ಚಳ ಪಡುವಂಥದ್ದು, ಈ ಲೋಕದ ವಿಷಯಗಳು ಪ್ರತಿನಿತ್ಯವೂ ಕೂಡ ಜನರಲ್ಲಿ ಆಳವಾಗಿ ಹೋಗುತ್ತಾ ಇದೆ. ಅದರೊಳಗೆ ಜನರು ಕೂಡ ಆಳವಾಗಿ ಹೋಗುತ್ತಾ ಇದ್ದಾರೆ. ಈ ಒಂದು ವಕ್ರ ಬುದ್ಧಿಯು ಸಭೆಗಳಲ್ಲಿ ಕೂಡ ಆವರಿಸಿಕೊಂಡಿದೆ, ಸೇವಕರಲ್ಲಿ ಕೂಡ ಆವರಿಸಿಕೊಂಡಿದೆ. ಹಣಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ, ಪದವಿಗೋಸ್ಕರ, ತಮಗೆ ಸಿಗುವಂತಹ ಸೌಕರ್ಯಗಳಿಗೋಸ್ಕರ ದೇವರ ವಾಕ್ಯವನ್ನೇ ತಿರುಚಿ ಮಾತನಾಡುವಂಥವರು ಅನೇಕರಿದ್ದಾರೆ. ಸೈತಾನನು ಆ ರೀತಿಯಾಗಿ ಅನೇಕ ಸೇವಕರುಗಳನ್ನು ದೇವಜನರು, ದೇವ ಸೇವಕರು ಎಂಬುದಾಗಿ ಕರೆಸಿಕೊಳ್ಳುವವರನ್ನು ಕೂಡ ವಂಚಿಸಿ ಅನೇಕರನ್ನು ಅದರ ಮೂಲಕವಾಗಿ ವಂಚಿಸುವಂತೆ ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ. ಈ ಒಂದು ಸಮಯದಲ್ಲಿ ವಕ್ರಬುದ್ಧಿಯುಳ್ಳಂತ ಈ ಸಂತತಿಯಿಂದ ತಪ್ಪಿಸಿಕೊಂಡು ದೇವರ ಮಾರ್ಗದಲ್ಲಿ ನಡೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅದಕ್ಕೆ ನಮಗೆ ಅವಶ್ಯವಾಗಿರುವಂಥದ್ದು ಪವಿತ್ರಾತ್ಮನ ಅಭಿಷೇಕ. ಪವಿತ್ರಾತ್ಮನ ಅಭಿಷೇಕ ಹೊಂದಿದವರಾಗಿ ದೇವರ ಬಲದಿಂದ, ದೇವರ ಜ್ಞಾನದಿಂದ, ದೇವರ ತಿಳುವಳಿಕೆಯಿಂದ, ಆತನ ಆಲೋಚನೆಗೆ ಅನುಗುಣವಾಗಿ ನಾವು ಯಾವಾಗ ಜೀವಿತವನ್ನು ನಡೆಸುತ್ತೇವೋ ಆಗ ವಕ್ರಬುದ್ಧಿಯುಳ್ಳಂಥವರನ್ನ ಬೇಗನೆ ಗ್ರಹಿಸಿಕೊಂಡು ಅಂಥವರ ಜೊತೆಯಲ್ಲಿ ಸೇರದ ಹಾಗೆ ದೂರ ಇರಬಹುದು. ದೇವರ ಉದ್ದೇಶಗಳನ್ನು ಮಾತ್ರ ನೆರವೇರಿಸುತ್ತಾ ಮುಂದೆ ಸಾಗಬಹುದು. ಪವಿತ್ರಾತ್ಮನ ಅಭಿಷೇಕ ಉಳ್ಳಂಥವರೇ ದೇವರ ಜ್ಞಾನದಿಂದ ವಾಕ್ಯಗಳ ಅರ್ಥವನ್ನು ಕೂಡ ಸ್ಪಷ್ಟವಾಗಿ ಗ್ರಹಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದು. ವಾಕ್ಯದ ಮೂಲಕವಾಗಿ ವಂಚಿಸುವುದಕ್ಕೆ ಬರುವಂತಹ ಸೈತಾನನನ್ನು ಸುಲಭವಾಗಿ ಗದರಿಸಿ ಓಡಿಸಲು ಸಾಧ್ಯವಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಪಂಚಾಶತಮ ದಿವಸದಲ್ಲಿ ಸುರಿಸಿದಂಥ ಅಭಿಷೇಕವನ್ನ ನನ್ನ ಮೇಲೆ ಸುರಿಸು, ನಾನು ಪವಿತ್ರಾತ್ಮನ ಅಭಿಷೇಕ ಹೊಂದಿದವನಾಗಿ ಹೊಂದಿದವಳಾಗಿ ಈ ದಿವಸದಲ್ಲಿ ಜಯದಲ್ಲಿ ಮುನ್ನಡೆಯಬೇಕು. ಈ ವಕ್ರಬುದ್ಧಿಯುಳ್ಳಂತಹ ಸಂತತಿಯಿಂದ ತಪ್ಪಿಸಿಕೊಳ್ಳಬೇಕು, ನಾಶನಕ್ಕೆ ಗುರಿಯಾಗದಂತೆ ಸೈತಾನನ ವಂಚನೆಗಳಿಂದ ಅಪ್ಪ ನನ್ನ ಜೀವಿತವು ದೂರ ಇರಬೇಕು, ನೀನ್ ಸಹಾಯ ಮಾಡೆಂಬುದಾಗಿ ಪ್ರಾರ್ಥಿಸುವುದಾದರೆ ದೇವರು ನಿಶ್ಚಯವಾಗಿ ನಿಮ್ಮನ್ನು ಅಭಿಷೇಕಿಸಿ ವಿಶೇಷ ಜ್ಞಾನ ಕೃಪಾ ವರಗಳನ್ನು ಕೊಟ್ಟು ಆಲೋಚನೆಯನ್ನು ಕೊಟ್ಟು ಮುನ್ನಡೆಸುತ್ತಾರೆ. ನಿಮ್ಮ ಜೀವಿತವು ಕರ್ತನ ಸುರಕ್ಷತೆಯಲ್ಲಿ ನಿತ್ಯ ಜೀವಕ್ಕೆ ಅನುಗುಣವಾಗಿ ದೇವರ ಚಿತ್ತವನ್ನು ನೆರವೇರಿಸುತ್ತಾ ಮುಂದೆ ಸಾಗಬಹುದು. ಆ ರೀತಿಯಾಗಿ ನಡೆಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಪೇತ್ರನು ಜನರಿಗೆ ನಿನ್ನ ವಿಷಯವಾಗಿ ತಿಳಿಸಿ ಏನ್ ಮಾಡಬೇಕೆಂಬುದಾಗಿ ಅವರಿಗೆ ಹೇಳಿ ವಕ್ರಬುದ್ಧಿಯುಳ್ಳಂತ ಈ ಸಂತತಿಯವರಿಂದ ತಪ್ಪಿಸಿಕೊಳ್ಳಿರಿ ಎಂಬುದಾಗಿ ಅವರನ್ನು ಎಚ್ಚರಿಸಿದ ಹಾಗೆ ದಿವಸಗಳಲ್ಲಿ ನಮಗೂ ಕೂಡ ಎಚ್ಚರಿಕೆ ನೀನು ಕೊಟ್ಟಿದ್ದೀ, ಅದಕ್ಕಾಗಿ ಸ್ತೋತ್ರಗಳು. ವಕ್ರಬುದ್ಧಿಯುಳ್ಳಂತಪ್ಪ ಈ ಸೈತಾನನ ಸಮಾಜದವರಿಂದ ತಪ್ಪಿಸಿಕೊಂಡು ನಿನ್ನ ಮಕ್ಕಳಾಗಿ ಅಪ್ಪ ಸುರಕ್ಷತೆಯಲ್ಲಿ ಜೀವಿಸುವುದಕ್ಕೆ ನಿನ್ನ ಪವಿತ್ರಾತ್ಮನ ಶಕ್ತಿ ಬೇಕಾಗಿದೆ, ಅಭಿಷೇಕ ಬೇಕಾಗಿದೆ, ಆ ಜ್ಞಾನ ಅಪ್ಪ ವರಗಳು ಬೇಕಾಗಿದೆ ಕರ್ತನೆ, ನಿನ್ನ ಆಲೋಚನೆ ಬೇಕಾಗಿದೆ. ಅನುಗ್ರಹಿಸಪ್ಪ ನಿನ್ನ ಮಕ್ಕಳನ್ನ ನಿನ್ನ ಅಭಿಷೇಕದಿಂದ ತುಂಬಿಸು, ಪವಿತ್ರಾತ್ಮನೇ ಆಳ್ವಿಕೆ ಮಾಡು ಕರ್ತನೆ, ನಿನ್ನ ನಿಯಂತ್ರಣಕ್ಕೆ ತೆಗೆದುಕೋಪ್ಪ. ನಿನ್ನ ಆಲೋಚನೆಗಳ ಜೀವಿತಗಳಲ್ಲಿ ಕುಟುಂಬಗಳಲ್ಲಿ ಒಂದೊಂದು ವಿಷಯದಲ್ಲೂ ನೆರವೇರಲಿ. ನೀನಪ್ಪ ನಿಯಂತ್ರಿಸು ರಾಜ, ಬಲಪಡಿಸು ಕರ್ತನೆ. ಸೈತಾನನ ಕುತಂತ್ರಗಳು, ವಕ್ರಬುದ್ಧಿಯುಳ್ಳಂತ ಮನುಷ್ಯರ ಯಾವುದೇ ಕಾರ್ಯಗಳು ಅಪ್ಪ ಜೀವಿತದಲ್ಲಿ ಫಲಿಸಬಾರದು, ಅದೆಲ್ಲವೂ ತೊಲಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ಅಂತ ಸೇವಕರುಗಳ ಸುಳ್ಳು ಉಪದೇಶಗಳು ನೀಗಲಿ ಯೇಸುವಿನ ನಾಮದಲ್ಲಿಂದು ಕಟ್ಟಲೆ ಕೊಟ್ಟು ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ ಸ್ತೋತ್ರರಾಜ, ಬಿಡುಗಡೆಯಲ್ಲಿ ನಡೆಸು, ನಿನ್ನ ಮಕ್ಕಳನ್ನು ಆಶೀರ್ವದಿಸು ಕರ್ತನೆ. ಬೇಕಾದ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿಕೊಟ್ಟು ನಿತ್ಯ ಜೀವದ ಬಾಧ್ಯಸ್ಥರಾಗಿ ಮುನ್ನಡೆಯುವುದಕ್ಕೆ ಸಹಾಯ ಮಾಡು. ಕಾದುಕೋ ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.